ಜೈ ಮಾದಿಗ. ಏನು ಇನ್ನು ಹೋರಾಟ ಬಹಳ ಮುಂದಕ್ಕೆ ಹೋಗ್ಬೇಕಾಗಿದೆ, ವಾಯ್ಸೇ ಕೇಳ್ತಾ ಅಲ್ವಲ್ಲ ನನಗೆ. ಜೈ ಮಾದಿಗ, ಜೈ ಜೈ ಮಾದಿಗ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಣ್ಣ ಸಮಾನರಾದಂಥ ನಾರಾಯಣ ಸ್ವಾಮಿರವರೇ ಹಾಗೂ ಎಲ್ಲ ನನ್ನ ಸಮಾಜದ ನಾಯಕರೇ, ಸಮಾಜದ ಬಗ್ಗೆ ಕಾಳಜಿ ಇರತಕ್ಕಂಥ ನಾಯಕರೇ, ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರೇ, ತಂದೆ ತಾಯಿಂದಿರೇ, ನಿಮ್ಮೆಲ್ಲರ ಪಾದಗಳಿಗೆ ನನ್ನ ನಮನಗಳು. ನಿಮಗೆ ಗೊತ್ತಿದೆ, ಒಳ ಮೀಸಲಾತಿ ಹೋರಾಟ ಬರೀ ಈಗ ಶುರು ಆಗಿಲ್ಲ, 30 ವರ್ಷದಿಂದನೂ ನಡ್ಕೊಂಡು ಬರ್ತಾ ಇದೆ. ಆದರೆ ಇದ್ರ ತೀವ್ರತೆ ತಗೊಂಡಿರುವಂಥದ್ದು ಆಗಸ್ಟ್ 1, 2024ರ ನಂತರ. ಯಾಕೆ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ದಿನ ಅದು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರ ಕೆಲವು ಪ್ರಶ್ನೆಗಳನ್ನ ನಾವು ಹಂತ ಹಂತಗಳಲ್ಲೂ ಹಾಕೊಂಡು ಬಂದಿದ್ದೀವಿ. ನೀವೆಲ್ಲ ಸೋಷಿಯಲ್ ಮೀಡಿಯಾ ಫಾಲೋ ಮಾಡ್ತಾ ಇದ್ದೀರಾ ಅಲ್ವಾ? ಎಷ್ಟು ಜನ ಮಾಡ್ತಾ ಇದ್ದೀರಾ? ಕೈ ಎತ್ತಿ ನೋಡೋಣ. ಶಬಾಷ್, ಎಲ್ಲಾರ್ಗೂ ಆ ಮಾಹಿತಿ ಇದೆ ಅನ್ನೋದು ನನ್ಗೆ ಅರಿವಿದೆ. ನಾವು ಏನೇ ಪ್ರಶ್ನೆ ಕೇಳಿದ್ರು ಯಾರು ಕೂಡ ಅದನ್ನ ಸರಿಯಾ ತಪ್ಪ ಈ ವಿಚಾರಕ್ಕೆ ಬರ್ತಾ ಇಲ್ಲ. ಇವರು ಕಾಂಗ್ರೆಸ್ ವಿರುದ್ಧ ಮಾತಾಡ್ತಾ ಇದ್ದಾರೆ, ಇವರು ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೆ, ಇವರು ಬಿಜೆಪಿಯವರು, ಇವರು RSS ಅವರು, ಇವರು ಇನ್ನಿತರು, ಬರೀ ಹೀಗೆ ಇದನ್ನ ಕೌಂಟರ್ ಮಾಡ್ತಾ ಇದ್ದಾರೆ ಹೊರತು ಯಾರೂ ಕೂಡ ನಾವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಕ್ ಮಾತ್ರ ಮುಂದೆ ಬರ್ತಲ್ಲ. ನಿಮ್ಗೆ ಗೊತ್ತಿರ್ಲಿ, ಹಿಂದೆ ಯಾವ ಸರ್ಕಾರಕ್ಕೂ ಕೂಡ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಅಧಿಕಾರ ಇರಲಿಲ್ಲ. ಆವತ್ತು ಎ ಚಿನ್ನಯ್ಯನವರ ಕೇಸು, ಸಂತೋಷ್ ಹೆಗ್ಡೆ ಅವರು 5 ಜನರ ಸಂವಿಧಾನಿಕ ಪೀಠ ಒಳ ಮೀಸಲಾತಿ ಮಾಡಕ್ ಬರಲ್ಲ ಅಂತ ಹೇಳಿತ್ತು. ಮಾಡ್ಬೋದು ಅಂತ ಹೇಳಿರಂಥದ್ದು ಆಗಸ್ಟ್ 1, 2024ರ ನಂತರ. ಯಾರ ಅಧಿಕಾರದಲ್ಲಿರೋದು? ನಾವು ಯಾರಿಗೆ ಕೇಳಬೇಕು? ಕೈ ಮುಗಿದು ಕೇಳ್ಬೇಕಾ? ಆ ಗಟ್ಟಿಯಾಗಿ ಕೇಳ್ತಾ ಇದೀವಿ. ಯಾಕೆ ಕೇಳ್ತಾ ಇದೀವಿ? 2023 ನಿಮ್ಮ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ರಿ ನೀವು? ನಾವು ಅಧಿಕಾರಕ್ಕೆ ಬಂದ್ರೆ ಮೊದಲನೇ ವಿಧಾನಸಭೆ ಅಧಿವೇಶನದಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಮಾಡಿದ್ರಾ? ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು? ಅವೈಲಬಲ್ ಎಂಪೆರಿಕಲ್ ಡಾಟಾ ಇರಂತ ರಾಜ್ಯಗಳಲ್ಲಿ ಜಾರಿ ಮಾಡಬಹುದು ಅಂತ. ನಿಮ್ಮಲ್ಲಿರಲಿಲ್ಲ available empirical data? Sadashiva commission ಆಯೋಗದ ವರದಿ ಏನು? ಅದೇ available empirical data. AJ Madhuswamy committee ವರದಿ ಏನು? ಅದೇ ಅವೈಲಬಲ್ ಎಂಪೆರಿಕಲ್ ಡಾಟಾ. ಆದ್ರೆ ನಿಮಗೆ ಅವೈಲಬಲ್ ಎಂಪೆರಿಕಲ್ ಡಾಟಾ ಬೇಕಿರ್ಲಿಲ್ಲ, ನಿಮ್ಗೆ ಜಾರಿ ಮಾಡಕ್ಕೆ ಮನ್ಸೇ ಇರಲಿಲ್ಲ, because of your vote bank politics.
ನಿಮ್ಗೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ನೀವು ಜಾರಿ ಮಾಡ್ತಾ ಇಲ್ಲ, ಡಾಟಾ ಅಲ್ಲ. ಈಗಲೂ ಸಹ ಏಕಸದಸ್ಯದ ಒಂದು ಏನ್ ಕಮಿಷನ್ ಮಾಡಿದ್ದಾರೆ, ನಾಗಮೋಹನ್ ದಾಸ್ ಕಮಿಷನ್, 80% ಸರ್ವೆ ಮುಗಿಸಿದೀವಿ, 90% ಮುಗಿಸಿದೀವಿ. ಅರೆ ನೀವು 80 90 ಅಂತ ಹೇಳಕ್ಕೆ ನಿಮ್ಗೆ ಮಾಹಿತಿ ಆದ್ರೂ ಏನು 100%? ಯಾವ ಮಾಹಿತಿ ಮೇಲೆ ಹೇಳ್ತಾ ಇದ್ದೀರಾ ನೀವು 80% ಮುಗಿಸಿದೀವಿ, 90% ಅಂತ? ಇದು ಮುಗ್ಧರನ್ನ ದಿಕ್ ತಪ್ಪಿಸ್ಬೋದು, ವಿದ್ಯಾವಂತರನ್ನಲ್ಲ. ಇವತ್ತು ನಿಮ್ಗೆ 100% ಅಂತ ಹೇಳೋದಕ್ಕೆ ಯಾವುದು ನಿಮ್ಮ ಡಾಟಾ? ಯಾವುದು ನಿಮ್ಮ ಡಾಟಾ? ಅದೇ AJ Sadashiva ಆಯೋಗದ್ದೇ ನಿಮ್ ಡಾಟಾ. ಬರ್ದಿಟ್ಕೊಳ್ಳಿ ಹೇಳ್ತಾ ಇದೀನಿ ಇವತ್ತು ನಾನು. ನೀವು ಗೂಬೆ ಕೂರ್ಸಕ್ಕೆ 90 ಮುಗಿಸಿದೀವಿ, 95 ಮುಗಿಸಿದೀವಿ, 80 ಮುಗಿಸಿದೀವಿ ಅಂತೀರಾ. ನಿಮ್ಗೆ ಡಾಟಾ ಇರೋಂಥದ್ದು AJ Sadashiva ಅದು. ಆದ್ರೂ ಸಹ ನಾವು ಆವಾಗ್ಲೂ ಹೇಳಿದ್ವಿ, ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಆ ಎನ್ಕ್ವೈರಿ ರಿಪೋರ್ಟ್ ನ ಜಾರಿ ಮಾಡಿ ಅವೈಲಬಲ್ ಎಂಪಿರಿಕಲ್ ಡಾಟಾ ಅಂತ. ನೀವು ಮಾಡ್ಲಿಲ್ಲ. ಯಾಕೆ ಅಂತಂದ್ರೆ ನಿಮಗೆ ಬೇಕಿತ್ತು ವೋಟ್ ಬ್ಯಾಂಕ್, ಈ ಮಾದಿಗರಿಗೆ ನ್ಯಾಯ ಕೊಡೋಂತ ಇಚ್ಛೆ ನಿಮ್ಗಿರ್ಲಿಲ್ಲ. ಇದನ್ನ ನಾವು ಪ್ರಶ್ನೆ ಮಾಡಿದ್ರೆ ನೀವು, ನಾವು ಕಾಂಗ್ರೆಸ್ ವಿರೋಧಿಗಳು, ನಾವು ಬಿಜೆಪಿ ಅವರು, ನಾವು RSS ಅವರು ಇನ್ನೊಂತದ್ ಹೇಳ್ತೀರಾ? ಈ HC ಮಹದೇವಪ್ಪನವರು, ಇದೇ HC ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಈ ಸಮಾಜಕ್ಕೆ ನಂಬರ್ 1 ವೈರಿ ಕೂಡ ಅವರು, ನಂಬರ್ 1 ವೈರಿ. ಯಾಕೆ ಹೇಳ್ತೀವಿ ನಂಬರ್ 1 ವೈರಿ ಅಂತ? ಇದೇ ಬೆಳಗಾವಿ ಸಮಾವೇಶದಲ್ಲಿ, ನಮ್ಮ ಸಮಾಜದ ಸಮಾವೇಶದಲ್ಲಿ ಏನಂತ ಬಂದು ಹೇಳ್ತಾರೆ, ಮಾದಿಗ ಅಂತ ಹೇಳ್ಬೇಡಿ, ವಲಯ ಅಂತ ಹೇಳ್ಬೇಡಿ, ಅದು ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅಂತ ಹೇಳ್ತಾರೆ. ನೋಡಿದ್ದೀರಾ ವಿಡಿಯೋನ ಅದನ್ನ? ಆದರೆ Schedule Caste Order 1950 of the Constitution, ಅದರಲ್ಲಿ 27 ಸಂಖ್ಯೆ ಯಾವುದು? ವಲಯ. 44 ಸಂಖ್ಯೆ ಛಲವಾದಿ, 61 ಸಂಖ್ಯೆ ಜೈ ಮಾದಿಗ. ಈಗ ನಾವು ಈ ಸರ್ವೆನಲ್ಲೇನೆ AKADAA ನಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರನಲ್ಲಿ ನಿಮ್ ಮೂಲ ಜಾತಿ ಬರ್ಸ್ಬೇಕಾಗಿದ್ದಾಗ ನಾವೇನ್ ಬರ್ಸ್ಬೇಕು? ಮಾದಿಗ ಅಂತ ಬರ್ಸ್ಬೇಕು. ಮಾದಿಗ ವಲಯ ಪದನ ಗಟ್ಟಿಯಾಗಿ ಹೇಳ್ಕೊಂಡು ಬಂದ್ವಿ. ಯಾಕೆ ಅಂದರೆ ಇಲ್ಲಿವರೆಗೂ ಕೂಡ ಈ ಮಾದಿಗ ಸಮಾಜಕ್ಕೆ ಏನಾದ್ರು ವಂಚನೆ ಆಗಿದ್ರೆ ಅದು ಏನೋ ಈ ಮಾದಿಗ ವಲಯ ಅಂತ ಹೇಳ್ಬೇಡಿ, ನಾವು ಏನಂತ ದಲಿತ್ ಅಂತ ಹೇಳಿ, ನಾವು ಪರಿಶಿಷ್ಟರು ಅಂತ ಹೇಳಿ, ನಾವು ಬರೀ ಜೈ ಭೀಮ್ ಅಂತ ಕೂಗಿ, ಇದು ಕೂಡ ಈ ಮಾದಿಗರ ಸಮಾಜಕ್ಕೆ ಅನ್ಯಾಯ ಮಾಡಂತ ಒಂದು ಷಡ್ಯಂತ್ರ. ನಾವು ಏನಂತ ಕೂಗಿದ್ವಿ? ಜೈ ಮಾದಿಗ ಜೈ ಭೀಮ್ ಅಂತ ಕೂಗಿದ್ವಿ. ಯಾಕಂದ್ರೆ ಇದು ಕೂಡ ಇವ್ರದೊಂದು ಷಡ್ಯಂತ್ರ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರೋಂಥದ್ದು. ಅದೇ ಮಾದೇವಪ್ಪನವರು, ನಾವು ಮೈಸೂರಿನಲ್ಲಿ ಹೇಳಿದ್ವಿ, ಏನ್ ಹೇಳಿದ್ವಿ? ನಮ್ಮ ಮಾದಿಗರಿಗೆ ಸಿಕ್ಬೇಕಾಗಿರೋಂಥ ಹಕ್ಕನ್ನ ವಲಯ ಸಮಾಜದವ್ರು ತಗೊಂಡಿದ್ದಾರೆ ಅಂತ. ನಾನು ಹೇಳ್ತಿಲ್ಲ ಅದನ್ನ, ನಿಮಗೆ ಗೊತ್ತಿರ್ಲಿ, ನಮ್ಮ ಹಕ್ಕನ್ನ ನಮಗ್ ಸಿಕ್ಬೇಕಾದಂತ ಜನಸಂಖ್ಯೆ ಮೇಲೆ ಹಕ್ಕು ಸಿಕ್ಬೇಕಾದಂತದ್ನ ಒಲೆಯರ್ ತಗೊಂಡವ್ರೆ ಅಂತ ನಾನು ಹೇಳ್ತಾ ಇರೋದಲ್ಲ, AJ Sadashiva ಆಯೋಗದ ಕಮಿಷನ್ ವರದಿ ಹೇಳುತ್ತದನ್ನ ನಿಮ್ಗೆ ಗೊತ್ತಿರ್ಲಿ. ಇದನ್ನ ನಾವು ಗಟ್ಟಿಯಾಗಿ ಹೇಳಿದ್ರೆ ಒಲೆಯರ್ ಮಾದಿಗರ ಮಧ್ಯದಲ್ಲಿ ಎತ್ಕಟ್ತೀವಿ ಅಂತ ಹೇಳ್ತೀರಾ, ನಮ್ಮಲ್ಲಿ ಕೇಸ್ ದಾಖಲೆ ಮಾಡ್ತೀರಾ. ಮಾದೇವಪ್ಪನವ್ರೆ, ನಿಮ್ಮ ಮೇಲೆ ನಾನ್ ಕೇಸ್ ರಿಜಿಸ್ಟರ್ ಮಾಡ್ಲಿಲ್ಲ ಅಂದ್ರೆ ನಾನು ಅರುಣ್ ಕುಮಾರೇ ಅಲ್ಲ. ಬರ್ದಿಟ್ಕೊಳ್ಳಿ ಮಾತ್ನ, ಬರ್ದಿಟ್ಕೊಳ್ಳಿ ಮಾತ್ನ. ನೀವೇನ್ ಅನ್ಕೋಬಿಟ್ಟಿದೀರಾ, ಕೇಸ್ ರಿಜಿಸ್ಟರ್ ಮಾಡಿದ್ರೆ ನನ್ ಮೇಲೆ, ಭಾಸ್ಕರ್ ಪ್ರಸಾದ್ ಮೇಲೆ ನಾವ್ ಹಿಂದೆ ಹೋಗ್ಬಿಡ್ತೀವಾ? ನಿಮ್ಮ ಮೇಲೆ ರಿಜಿಸ್ಟರ್ ಮಾಡಿ ತೀರಾ ಮಗ ನಾನು ಕೂಡ ಮಾಡೇ ಮಾಡ್ತೀನಿ ನಾನು ನಿಮ್ಗೆ. ನಾವು ಒಲೆಯರ್ಗೆ ಮಾದಿಗರಿಗೆ ಅಂತ ಏನು ಪದನ ಗಟ್ಟಿಯಾಗಿ ಹೇಳಿದ್ರೆ ನೀವು ಗುಂಪು ಗುಂಪು ಮೇಲೆ ಎತ್ಕಟ್ತೀವಿ ಅಂತ ಕೇಸ್ ಮಾಡ್ತೀರಾ? ಅರೆ ನಿಮ್ಗೆ ಇನ್ನುವೇ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಿಮ್ಗೆ ಕಾನ್ಸ್ಟಿಟ್ಯೂಷನ್ ಆರ್ಡರ್ 1950 ನಾನು ಹೇಳಿದ್ನಲ್ಲ, ಸೀರಿಯಲ್ ನಂಬರ್ 27 ವಲಯ 44 ಛಲವಾದಿ, 61 ಮಾದಿಗ. ಇದೇ ನಿಮ್ಗೆ ಬೇಸಿಕ್ ಗೊತ್ತಿಲ್ಲ. ಅಂಡ್ ಸಿದ್ದರಾಮಯ್ಯನವರು ಅವ್ರದ್ದು ಒಂದು ವಿಡಿಯೋ ನೋಡಿರ್ಬೇಕು ನೀವು. ರೇ, ನಿಮ್ಗೆ ಗೊತ್ತಾ, ಪ್ರೆಸ್ ಉದ್ದೇಶ ಹೇಳ್ತಾರೆ, ನಿಮ್ಗೆ ಗೊತ್ತಾಗಲ್ಲ. ಮಾದಿಗ ವಲಯ ಅನ್ನಂತದಲ್ಲ ಇನ್ನೂ ಕ್ಲಿಯರ್ ಆಗಿಲ್ರಿ. 106 ಜಾತಿ ಇದೆಯಂತೆ. ಅರೆ ಅವ್ರಿಗೆ 101 ಜಾತಿ ಅನ್ನೋದೇ ಗೊತ್ತಿಲ್ಲ ಸಿದ್ದರಾಮಯ್ಯನವ್ರಿಗೆ ಇನ್ನುವೆ. 106 ಜಾತಿ ಇದೆಯಂತೆ ಪರಿಶಿಷ್ಟ ಪಟ್ಟಿ ಕರ್ನಾಟಕದಲ್ಲಿ. ಇದು ನಮ್ ದುರ್ದೈವ, ಇದು ನಮ್ ದುರ್ದೈವ. ನೀವು ನಿಮ್ ಪ್ರಣಾಳಿಕೆಯಲ್ಲಿ ಹೇಳಿದ್ರಲ್ಲ, ನೀವು ಜಾರಿ ಮಾಡ್ರಿ ಅಂತ ಹೇಳಿದ್ರೆ ಮಾಡಲ್ಲ. ನಿಮ್ದೇ ಸರ್ಕಾರ ತೆಲಂಗಾಣದಲ್ಲಿ ಮಾಡಾಗಿದೆ, ಕಾಂಗ್ರೆಸ್ ಅಲ್ಲದ ಸರ್ಕಾರ ಆಂಧ್ರನಲ್ಲಿ ಮಾಡಾಗಿದೆ, ಪಂಜಾಬ್ ಅಂಡ್ ಹರಿಯಾಣ 2024 ಮಾಡಾಗಿದೆ. ನೀವು ಈಗ ನಾಟಕ ಮಾಡ್ತಾ ಇದ್ದೀರಾ. ಇದು ಕೊನೆ ಅನ್ಕೋಬೇಡಿ. ಈ ಸಮಾವೇಶ ಆದ್ಮೇಲೆ ಇನ್ನೊಂದು ಕಾರ್ಯಕ್ರಮ ರೂಪಿಸ್ತೀವಿ. ಇನ್ನೊಂದು ಕಾರ್ಯಕ್ರಮ ರೂಪಿಸಿ ನಿಮ್ಮನ್ನ ಸದೆ ಬಡದೆ ಬಡಿತೀವಿ ನಾವು, ಸದೆ ಬಡದೆ ಬಡಿತೀವಿ, ಸದೆ ಬಡದೆ ಬಡಿತೀವಿ. ನೀವು ಇಲ್ಲಿ ಯಾರು ಬಂದಿದ್ದೀರಾ ಮಾದಿಗ ಸಮಾಜದವರು, ನೀವು ಯಾವ ಪಕ್ಷಕ್ಕೂ ಸೇರಿರೋರಲ್ಲ. ನೀವು ಮಾದಿಗ, ಮಾದಿಗ ಅಂಡ್ ಮಾದಿಗ ಓನ್ಲಿ. ನೀವು ಯಾವ ಪಕ್ಷ ಗಿಕ್ಷ ಇಲ್ಲ ನಮ್ಮನ್ನು ಒಳಗೊಂಡು. ಹಾಗಾಗಿ ಬಂಧುಗಳೇ, ಮುಂದಿನ ದಿನಗಳಲ್ಲಿ ಒಂದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಈ ವೇದಿಕೆ ಮುಖೇನ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತೀವಿ. ನೀವು ಪರ್ಸೆಂಟೇಜ್ ಕೊಡ್ತೀರಲ್ಲ, ಎಷ್ಟ್ರೊಳಗೆ ಕೊಡ್ಬೇಕು ಗೊತ್ತಾ ನಮ್ಗೆ? 15% ಒಳಗಡೆನೆ ಕೊಡ್ಬೇಕು. 15% ಒಳಗಡೆನೆ ಕೊಡ್ಬೇಕು ನೀವು. ಏನ್ ಸದಾಶಿವ ಆಯೋಗ ಮಾಡಿತ್ತು 6 5 3 1 ತರ ಅದನ್ನ ಕೊಟ್ಟು ಜನಸಂಖ್ಯೆ ಜಾಸ್ತಿ ಆಗಿರೋದ ಅಡಿಷನಲ್ ಬೆನಿಫಿಟ್ ಅಂತ ಕೊಡಿ. ಜನಸಂಖ್ಯೆ ಜಾಸ್ತಿ ಅಂತ ಏನಾದ್ರು ನೀವು ಸಿಕ್ಸಕ್ ಹೋದ್ರೆ ನಾಗಮೋಹನ್ ದಾಸ್ ಅವ್ರ ಹತ್ರಕ್ಕೂ ಬಂದು ನಾವು ಬೇರೆ ತರದು ನಾವು ಅವ್ರನ್ನ ಭೇಟಿ ಮಾಡಿ ಮಾಡ್ತೀವಿ. ನಾವು ನಮಗೆ ಕಾನೂನಿನ ಸುಳಿನಲ್ಲಿ ಸಿಲ್ಕ್ಸ್ ಅಂತ ಏನಾದ್ರು ಷಡ್ಯಂತ್ರ ಮಾಡಿದ್ರೆ ನೀವು, ನಿಮ್ಮನ್ನು ಕೂಡ ಇವಾಗ ಬಿಡಲ್ಲ ನಾವು, ನಿಮ್ಮನ್ನು ಕೂಡ ಬಿಡಲ್ಲ. ನಮಗೆ ಕಾನ್ಸ್ಟಿಟ್ಯೂಷನಲ್ ಆಸ್ ಅನ್ ಅಡ್ವೊಕೇಟ್ ಆಗಿ ನಾವು ನಾಗಮೋಹನ್ ದಾಸ್ ಅವ್ರದ್ದು ಕಮಿಷನರ್ ಆಫ್ ಎನ್ಕ್ವೈರೀಸ್ ಆಕ್ಟ್ 1915 ಅಡಿನಲ್ಲಿ ಆಗಿರ್ಬೋದು, ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಆಗಿರ್ಬೋದು, ಆದ್ರೆ ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಅನ್ಬಿಟ್ಟು ನಾವು ಹಕ್ಕನ್ನ ಮಾತ್ರ ಕೇಳಕ್ ಹಿಂಜರಿಯವರಲ್ಲ. ಇನ್ನು 2 ಕೇಸ್ ಹಾಕಿ, ನೀವು 10 ಕೇಸ್ ಹಾಕಿ, ಹಕ್ಕನ್ನ ಕೇಳೋದ್ನ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಬಿಡ್ತೀವಾ? ಇನ್ನು ನೆಕ್ಸ್ಟ್ ಇದ್ರಲ್ಲಿ ಜಿಲ್ಲೆ ಜಿಲ್ಲೆಗಳಿಗೂ ಬರ್ತೀವಿ. ಇವತ್ತು ತಡೆಯಕ್ ಪ್ರಯತ್ನ ಮಾಡಿದೀರಾ ನೀವು. ಆಮೇಲೆ ನಮ್ಮ ಸಮಾಜದವ್ರಿಗೂ ಹೇಳ್ತೀನಿ ನಾನು, ಇಲ್ಲಿ ಬಂದಿರೋರು ಯಾರುವೆ ಒಬ್ರಿಬ್ರು ಕರ್ಕೊಂಡ್ ಬರೋರಲ್ಲ, ನೀವು ಬಂದಿರೋರೆಲ್ಲ ಸಾವಿರ ಸಾವಿರ ಕರ್ಕೊಂಡ್ ಬರೋಂತ ನಾಯಕರಂತ ನಮಗ್ ಗೊತ್ತಿದೆ, ನಮಗ್ ಗೊತ್ತಿದೆ ಅದು. ನಿಮ್ಮ ರಾಜಕೀಯ ಭವಿಷ್ಯ, ನಿಮ್ಮ ಇತರ ಅನುಕೂಲಗಳನ್ನೆಲ್ಲ ತ್ಯಾಗ ಮಾಡಿ ಈ ಸಮಾಜ, ಈ ಮಾದಿಗ ಸಮಾಜಕ್ಕೆ ನನ್ನ ಜೀವಕಾಲದಲ್ಲಿ ನಾನು ಋಣ ಇದ್ರೆ ತೀರಿಸ್ಬೇಕು ಅಂತ ಬಂದಿರಂತ ನೀವೆಲ್ಲ ಮಾದಿಗರುಗಳು ನೀವು, ನಮಗ್ ಗೊತ್ತಿದೆ ಅದು. ನಿಮ್ಮೆಲ್ಲರಿಗೂ ಒಂದು ಘೋಷಣೆ ಇದು, ಜೈ ಮಾದಿಗ, ಜೈ ಜೈ ಮಾದಿಗ. ಹಾಗಾಗಿ ಬಂಧುಗಳೇ, ಮುಂದೆ ಯಾವುದೇ ರಾಜಕೀಯ ಷಡ್ಯಂತ್ರಕ್ಕೆ ಬಲಿಯಾಗಬೇಡಿ. ನಾವು ಒಳ ಮೀಸಲಾತಿನ ಪಡೆದೇ ಪಡಿಬೇಕು. ನೋಡಿ, ಕಾನೂನಲ್ಲಿ ಒಂದು ಸರಿ ಯಾವ್ದಾರ ಒಂದು ಆದೇಶ ಹೊರಡಿಸಿದ್ರೆ, ಈಗ ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ ಅಂತ ಹೇಳಿದ್ರು, ಬಡ್ತಿ ಮಾತ್ರ ಹೇಗಿರುತ್ತೆ? ಬಡ್ತಿ ಹಂಗ್ ಮಾಡಕ್ ಬರೋದೇ ಇಲ್ಲ ಕಾನೂನಲ್ಲಿ, ಹಂಗ್ ಮಾಡಕ್ಕೆ ಬರೋದಿಲ್ಲ. ಹೇಳ್ತಾ ಇದೀನಿ ಕೇಳಿ. ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಪ್ರಶ್ನೆ ಕೇಳ್ತೀನಿ ನಾನು, ಈ ರಾಷ್ಟ್ರ ಅಧ್ಯಕ್ಷರು ಕಾಂಗ್ರೆಸ್ ಅವ್ರಿಗೆ. 371J ಮಾಡಿದ್ರಲ್ಲ ನೀವು ಹೈದರಾಬಾದ್ ಕರ್ನಾಟಕಕ್ಕೆ, ಆ ಟೈಮಲ್ಲೂ ಬಡ್ತಿನ ಮಾಡ್ತಾ ಇದ್ರಾ? ಮಾಡ್ತಾ ಇದ್ರಾ? ನಿಲ್ಸಿರ್ಲಿಲ್ವಾ ಅವಾಗ ನೀವು? ಇದೇ ನಾಗಮೋಹನ್ ದಾಸ್ ಅವರು ಪರಿಶಿಷ್ಟರಿಗೆ 15ರಿಂದ 17 ಕೊಡಬೇಕು ಅಂತ ಕಮಿಷನ್ ಅಲ್ಲಿ ಮಾಡಿದ್ರಲ್ಲ ಜನಸಂಖ್ಯೆ ಆಧಾರದ ಮೇಲೆ, ಆಗ ಬಡ್ತಿ ನಿಲ್ಸಿರ್ಲಿಲ್ವಾ? ಮಾದಿಗರ ವಿಚಾರ ಬಂದ್ರೆ ಮಾತ್ರ ಬಡ್ತಿ ಚಾಲ್ತಿ ಆಗ್ತಾ ಇರ್ತದಾ? ಯಾಕಂದ್ರೆ ಅದೊಂದು ದೊಡ್ಡ ಕರಪ್ಷನ್ ದಂಧೆ ಅಂತನಾ? ನಾವು ಇದನ್ನ ನಿಮ್ಗೆ ಈಗಲ್ಲ, ಇನ್ನೆಲ್ಲ ಜಿಲ್ಲೆಗಳಿಗೂ ನಾವು ಪ್ರೆಸ್ ಮಾಡ್ಕೊಂಡು ಬರ್ತೀವಿ. ಇವತ್ ಕೆಲವರೆಲ್ಲ ಭಾಸ್ಕರ್ ಪ್ರಸಾದ್ ಹೇಳಿದ್ರು, ನಮ್ಮ ಸಮಾಜದವರೇ ಕೆಲವರು ಈ ಒಂದು ಸಮಾರಂಭಕ್ಕೆ ಅಡಚಣೆ ಮಾಡಕ್ಕೆ ಪ್ರಯತ್ನ ಮಾಡಿದಾರ. ಮಾಡಿದಾರಾ? ನೆಕ್ಸ್ಟ್ ಟೈಮ್ ಏನ್ ಮಾಡ್ತೀರಾ ಅಂತ ಇವತ್ತು ಮಾರ್ಕ್ ಮಾಡ್ಕೊಳ್ಳಿ ನೀವು, ಅವ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ ಅವ್ರನ್ನೆಲ್ಲಾರ್ನು. ನೀವು ಯಾರ್ಯಾರು ಈ ಸಮಾವೇಶಕ್ಕೆ ಅಡಚಣೆ ಹಾಕಿದ್ದಾರೆ ಅವ್ರಿಗೆಲ್ಲ ಯಾವಾಗ ಬುದ್ಧಿ ಕಲಿಸ್ತೀರಾ? ನೆಕ್ಸ್ಟ್ ಎಲೆಕ್ಷನ್ ಯಾವ್ದಾದ್ರು ಹಾಕೊಳ್ಳಿ, ನೀವು ಕಲಿಸ್ಲಿಲ್ಲ ಅಂತ ಅಂದ್ರೆ ನೀವು ಈ ಸಮಾಜಕ್ಕೆ ಮಾಡಂತ ದೊಡ್ಡ ದ್ರೋಹ ಆಗ್ಬಿಡುತ್ತೆ. ನನ್ನನ್ನು ಒಳಗೊಂಡು ನಮ್ಗೇನು ಅನುಕೂಲ ಆಗದೆ ಬೇಡ. ಸಮಾಜನ ರಕ್ಷಣೆ ಮಾಡೋದಕ್ಕೆ ನಾವು ಹೆಜ್ಜೆಗಳನ್ನ ಅದನ್ನ ಇಡೋಣ, ಮುಂದೆ ಮುಂದೆ ಪ್ಲಾನ್ ಮಾಡೋಣ. ಮುಖ್ಯವಾಗಿ ಇನ್ನೊಂದು ಹೇಳ್ಬಿಡ್ತೀನಿ ನೋಡ್ರಿ, ಭಾಸ್ಕರ್ ಪ್ರಸಾದ್ ಅವರು, ಅವ್ರ ಭೀಮಾ ಸೇನಾನಿಗಳು, ನಾವು ಗಮನಿಸ್ತಾ ಇದ್ದೀವಿ. ಏನ್ರಿ ಯಾವ ಮಟ್ಟಕ್ಕೆ ಸಿಗಿಸಕ್ ಹೋಗ್ತೀರ್ರಿ? ಅವರು ಆನ್ಲೈನ್ ಅಲ್ಲಿ 100 ರೂಪಾಯಿ ಹಾಕಿ ಅಂತ ಕೇಳ್ಬೇಕಾ? 100 ರೂಪಾಯಿ ಹಾಕಿ ಅಂತ ಕೇಳ್ಬೇಕಾ?
ಹಾ, 100 ರೂಪಾಯಿ ಹಾಕಿ ಅಂತ ಕೇಳ್ಬೇಕಾ? ಎಲ್ಲ ಕಾಂಟ್ರಾಕ್ಟರ್ಸ್ಗೆ, ಎಲ್ಲ ನೌಕರಗಳಿಗೆ ಈ ಕಾಂಗ್ರೆಸ್ ಲಿರೋರು ಫೋನ್ ಮಾಡಿ ಫೋನ್ ಮಾಡಿ ಎದುರಿಸ್ತಾರೆ. ನೀವೇನಾದ್ರು ಕಾಂಟ್ರಿಬ್ಯೂಷನ್ ಕೊಟ್ಟು ದುಡ್ಡು ಕೊಟ್ರೆ ನಿಮ್ ಕೆಲ್ಸಕ್ಕೆ ತೊಂದರೆ ಆಗುತ್ತೆ, ಕಾಂಟ್ರಾಕ್ಟರ್ ನೀವು ಕೊಟ್ರೆ ನಿಮ್ ಕೆಲ್ಸಕ್ಕೆ ತೊಂದರೆ ಆಗುತ್ತೆ ಅಂತ. ಯಾವ ಮಟ್ಟಕ್ಕೆ ಅವ್ರಿಗೆ ನಿಲ್ಸಿದ್ರಿ ನೀವು? ಆದ್ರೆ ಇಲ್ಲಿ ಬಂದಿದಿರಲ್ಲ, ಒಬ್ಬೊಬ್ರು ಒಂದೊಂದು ಸಾವಿರಕ್ಕೆ ಸಮಾನ ನೀವು. ನಿಮ್ಮೆಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ವೈಯಕ್ತಿಕವಾಗಿ. ಯಾಕಂದ್ರೆ ಎಲ್ಲ ನಿಮ್ ನಿಮ್ ಕಾಸು, ನಿಮ್ ನಿಮ್ಮ ಎಲ್ಲ ಶ್ರಮಗಳನ್ನ ಹಾಕೊಂಡು ಬಂದಿದ್ದೀರಾ. ಈ ಭೀಮಸೇನಾನಿಗಳಿಗೆ ಏನ್ರಿ ಇವೆಲ್ಲ? ನಾವು ನಮ್ ಕಣ್ಮುಂದೆ ನೋಡ್ತಾ ಇತ್ತು ಅಂತ ನಮ್ಗೇನಾದ್ರು ಗನ್ನಿದ್ರೆ ಯಾರು ಶೂಟ್ ಮಾಡ್ಬಿಡ್ತಿದ್ವೋ ಗೊತ್ತಿಲ್ಲ. ಇವತ್ತು ಯಾರು ಶೂಟ್ ಮಾಡ್ಬಿಡ್ತಿದ್ವೋ ಗೊತ್ತಿಲ್ಲ. ಈ ಕರಿಕೋಟಿನ ಲೆಕ್ಕಿಸ್ದೆ ನಾವು, ಅಷ್ಟು ಕೋಪ ಹತ್ತುತ್ತೆ. ಏನ್ ಹಿಂಗೆಲ್ಲ ಹೋರಾಟ ಮಾಡ್ಕೊಂಡು ಬರಂತವ್ರಿಗೆ ಸಹಾಯ ಅಂತೂ ಮಾಡ್ಬೇಡ್ರಿ. ಅಟ್ಲೀಸ್ಟ್ ಅದೇನು ಅವ್ರಿಗೆ ತೊಡಕ್ ಬರಂಗ ಯಾರು ಮಾಡದೇ ಇರ್ರಿ ನೀವು. ಅಂಬೇಡ್ಕರ್ ಏನ್ ಹೇಳಿದ್ರು? ಈ ಅಭಿವೃದ್ಧಿ, ಈ ಹೋರಾಟದ ರಥಗಳನ್ನ ಆದ್ರೆ ಮುಂದೆ ಎಳ್ಕೊಂಡು ಹೋಗಿ, ಇಲ್ಲ ಸುಮ್ನಿರಿ ಅಂತ. ಇವ್ರು ಯಾವ ಜನ್ಮ ರೀ ಇವ್ರದ್ದು? ನಮ್ ಸಮಾಜವ್ರದ್ದು ಒಳಗೊಂಡು ಹಾ ಯಾವ ಜನ್ಮ ಇವ್ರು? ಇವ್ರಿಗೆಲ್ಲ ನೀವು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಲಿಲ್ಲ ಅಂತ ಅಂದ್ರೆ ನೀವು ನಾವು ಈ ಜಾತಿಗೆ ಹುಟ್ಟಿಲ್ಲ ಅನ್ನಂಗ ಆಗ್ಬಿಡುತ್ತೆ. ಜ್ಞಾಪಕ ಇಟ್ಕೊಳ್ಳಿದ್ದೀನಿ ಹೇಳ್ತಾ ಇದೀನಿ ನಾನು, ಪಾಠ ಕಲಿಸ್ಲೇಬೇಕು ಅಂತ ಹೇಳ್ತಾ ಇವತ್ತು ಒಂದು ಸ್ಪೆಷಲ್ ಆಗಿ ನಾನು ಕೂಡ ಒಂದು ಘೋಷಣೆ ಹಾಕ್ಬೇಕು. ಏನಂತ ಅಂದ್ರೆ, ನಾವು ವಕೀಲರು ನೋಡಿ, ಚಿತ್ರದುರ್ಗದಲ್ಲಿ ನಾವು ಡಿಸೆಂಬರ್ 14ನೇ ತಾರೀಕು ನಾವು ಒಂದು ರಾಜ್ಯ ಸಮಾವೇಶ ಮಾಡಿದ್ವಿ, ವಕೀಲರ ರಾಜ್ಯ ಸಮಾವೇಶ. ಈ ರಾಜ್ಯದಲ್ಲಿ ಅದು ಇತಿಹಾಸ, ಅದು ಯಾವುದೇ ಜಾತಿನಲ್ಲಿ ರಾಜ್ಯ ಸಮ್ಮೇಳನ ಮಾಡಲ್ಲ, ನಾವು ರಾಜ್ಯ ಸಮ್ಮೇಳನ ಮಾಡಿದ್ವಿ. ಆ ಮಾಡಿದ ನಂತರ ನಿಮ್ಮ ಏನಿ ಭೀಮಾ ಸೇನಾನಿಗಳಿಗೆ ತುಮಕೂರ್ ಹತ್ರ ಆದಂತ ಇದಾದ ತಕ್ಷಣ ಅದಾದ್ಮೇಲೆ ನಾವು ವಕೀಲರುಗಳು ಜೋಡಣೆ ಆದ್ವಿ, ಸಮಾಜದ ಜೊತೆ ಇರಬೇಕು ಅಂತ. ಎಷ್ಟು ಏಳು ಬೀಳುಗಳು ಕಷ್ಟಗಳನ್ನೆಲ್ಲ ಅನುಭವಿಸ್ಕೊಂಡು ಬಂದಿದ್ದಾರೆ. ನಾವು ಕೂಡ ನಮ್ಮ ಕೈಲಾದಂತ ವಕೀಲರು ಜೊತೆ ನಿಂತ್ಕೊಂಡು ಬಂದಿದ್ವಿ. ನಮಗೆ ಈ ಸಂಘ ಆ ಸಂಘ, ಈ ಪಕ್ಷ ಆ ಪಕ್ಷ ಅಲ್ಲ. ನೀವು ನೋಡಿರ್ಬೋದು ವಕೀಲರುಗಳು ನಾವು ಎಲ್ಲಾ ಪಕ್ಷದ ಕಾರ್ಯಕ್ರಮಗಳಿಗೂ ಹೋಗಿದ್ದೀವಿ. ನಾವು ಪಕ್ಷ ನೋಡಿಲ್ಲ. ನಮಗೆ ಬೇಕಾಗಿರೋದು ಒಂದೇ ಪ್ರಶ್ನೆ, ಮಾದಿಗ ಮಾದಿಗ ಅಂಡ್ ಮಾದಿಗ ಓನ್ಲಿ, ಇದ್ ಬಿಟ್ಟು ಇನ್ನೇನು ಇಲ್ಲ. ಹಾಗಾಗಿ ಇವತ್ತಿನ ದಿನ ಇಷ್ಟು ಕಷ್ಟದಲ್ಲಿ ಈ ಕಾರ್ಯಕ್ರಮ ಮಾಡ್ರಂತ ಭಾಸ್ಕರ್ ಪ್ರಸಾದ್ ಅವರು ಮತ್ತು ಅವ್ರ ತಂಡಕ್ಕೆ ಈ ಘೋಷಣೆ ಹಾಕ್ಬೇಕು ನೀವು. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭಾಸ್ಕರ್ ಪ್ರಸಾದ್, ಜೈ ಜೈ ಭಾಸ್ಕರ್ ಪ್ರಸಾದ್, ಜೈ ಭೀಮ್, ಜೈ ಜೈ ಭೀಮ್. ಭೀಮಸೇನಾನಿಗಳಿಗೆ ಜೈ ಮಾದಿಗ, ಜೈ ಜೈ ಭೀಮಸೇನಿಗಳೇ, ಜೈ ಭೀಮ್. ನಿಮ್ಮೆಲ್ರಿಗೂ ನಮಸ್ಕಾರ.